ರಾಮದುರ್ಗ ಪಟ್ಟಣದ ಮಲಪ್ರಭಾ ನದಿಯಲ್ಲಿ ಅಪರಿಚಿತ ಶವ ಪತ್ತೆಯಾಗಿದೆ. ನದಿಯಲ್ಲಿ ಶವ ತೇಲಿ ಬಂದಿದ್ದನ್ನು ಗಮನಿಸಿದ ನದಿ ದಡದ ಹತ್ತಿರದ ಜಮೀನು ಮಾಲೀಕರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಂದಾಜು ಐವತ್ತರಿಂದ ಐವತ್ತೈದು ವರ್ಷ ವಯಸ್ಸಿನ ಯುವಕನಾಗಿರಬಹುದು ಎಂದು ಹೇಳಲಾಗಿದೆ. ರಾಮದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಸರ್, ಇಲ್ಲಿ ಪಡಕೋಟೆ ಒಂದು U D ಆಗಿತ್ತು ಸರ್. ಒಬ್ಬ ಮೂವತ್ತು ನಲ್ವತ್ತು ವಯಸ್ಸು ಸರ್, ಹೊಳಿ ಒಳಗೆ ಮುಳುಗಿದಾನೆ ಸರ್. ಈ ತೇಲಾತೈತೆ ಸರ್, ಬಾಡಿ ತೆಗೆದಿಂದ ಗೊತ್ತಾಗುತ್ತೆ ಸರ್ ಯಾರು ಅಂತ ಹೇಳಿ. ಹಾಂ ಸರ್, ಅಂದ್ರೆ ಇನ್ನೂ ಬಾಡಿ ಒಳಗೆ ತೇಲಾತೈತೆ ಸರ್ ಅಂತ ಹೊರಗಡೆ ತೆಗೆದು ನೋಡಿ ಸರ್ ಇದನ್ನಾಗುತ್ತೆ ಸರ್.
ಬಿಸಿಲಿಗೆ.
ಸರ್ ನಮಸ್ತೆ ಸರ್. ಸರ್, ಇಲ್ಲಿ ಪಡಕೋಟೆ ಒಂದು U D ಆಗಿತ್ತು ಸರ್. ಒಬ್ಬ ಮೂವತ್ತು ನಲ್ವತ್ತು ವಯಸ್ಸು ಸರ್, ಹೊಳಿ ಒಳಗೆ ಮುಳುಗಿದಾನೆ ಸರ್. ಈ ತೇಲಾತೈತೆ ಸರ್, ಬಾಡಿ ತೆಗೆದಿಂದ ಗೊತ್ತಾಗುತ್ತೆ ಸರ್ ಯಾರು ಅಂತ ಹೇಳಿ. ಹಾಂ ಸರ್, ಅಂದ್ರೆ ಇನ್ನೂ ಬಾಡಿ ಒಳಗೆ ತೇಲಾತೈತೆ ಸರ್ ಅಂತ ಹೊರಗಡೆ ತೆಗೆದು ನೋಡಿ ಸರ್ ಇದನ್ನಾಗುತ್ತೆ ಸರ್.